ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬೋನ್ಲೆಸ್ ಚಿಕನಲ್ಲಿ ನಾನು ಚಿಕನ್ ಕಟ್ಲೆಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬೋನ್ಲೆಸ್ ಚಿಕನ್ನು ಮತ್ತು ಸೋಯಾ ಸಾಸು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಆಮೇಲೆ ಮೆಣಸಿನ ಪುಡಿ, ಮೊಟ್ಟೆ ಒಂದಾದರೆ ಸಾಕಾಗುತ್ತೆ. ಮತ್ತು ಒಂದೆರಡು ಸ್ಪೂನ್ ಹಾಲು, ಒಂದು 4 ಪೀಸು ಬ್ರೆಡ್ ತೊಗೊಂಡಿದ್ದೀನಿ. ಅಂದರೆ ಚಿಕನ್ನು ಒಂದು ಸ್ವಲ್ಪನೂ ಬೌನ್ ಇರಬಾರ್ದು, ಆ ಥರ ತುಂಬ ಮೆತ್ತಗಿರೋ ಅಂಥ ಪೀಸ್ನೇ ತೊಗೋಬೇಕು. ನಾನು ಕ್ಲೀನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಈ ರೀತಿ ಸಣ್ಣ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಮಿಕ್ಸಿಲಿ ಒಂದೇ ಸಲ ಬೇಕಾದರೂ ಸ್ವಲ್ಪ ಸ್ಮ್ಯಾಶ್ ಥರ ಮಾಡ್ಕೋಬೋದು. ನಮ್ಮ ಮನೇಲಿ ಮಿಕ್ಸಿ ಹಾಳಾಗ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ರುಬ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಚಿಕನ್ಗೆ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೆಣಸಿನ ಪುಡಿ, ಸೋಯಾ ಸಾಸು, ಒಂದು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಆದರೆ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿಟ್ಟರೆ ತುಂಬ ಟೇಸ್ಟಿಯಾಗಿ ಇರುತ್ತೆ ಚಿಕನ್ನು. ಹಾಗಾಗಿ ಮತ್ತು ಮಾಮೂಲಿ ನಾವು ಚಿಕನ್ ಮಾಡೋದಕ್ಕಿಂತ ಈ ಥರ ಒಂಥರ ಅಂದರೆ ತುಂಬಾ ಮೆತ್ತಗಿರೋಂಥ ಪೀಸು ಯಾರಿಗೂ ಇಷ್ಟ ಆಗಲ್ಲ. ಅಂಥವರು ಈ ರೀತಿ ಡಿಫ್ರೆಂಟಾಗೆಲ್ಲ ಮಾಡ್ಕೋಬೋದು. ನಾನು ಅದಕ್ಕೆ ಬ್ರೆಡ್ ಸ್ಲೈಸ್ ತೊಗೊಂಡು ಆ ಎಡ್ಜಿನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಕಟ್ ಮಾಡಿಕೊಂಡು ಅಂದರೆ ಸ್ವಲ್ಪ ಅಂದರೆ ಜ್ಯೂಸರ್ ಮಿಕ್ಸರ್ಗೆ ಹಾಕೋದ್ರಿಂದ ಸ್ವಲ್ಪ ಕಟ್ ಮಾಡಿ ನಾನು ಹಾಕ್ಕೋತಾ ಇದ್ದೀನಿ. ಪುಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇವಾಗ ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ಜಾಸ್ತಿ ತೊಗೋಬೇಕಾಗುತ್ತೆ. ಅದನ್ನು ಬ್ರೆಡ್ ಸ್ಲೈಸು ನಾನು 2 ಪೀಸ್ ತೊಗೊಂಡಿದ್ದೆ. ಅಂದರೆ ನಾನು ಸಪ್ರೇಟು 2 ಟೈಮ್ ಹಾಕ್ಕೋಬೇಕು ಮಿಕ್ಸಿಗೆ ಅಂತ. ಇವಾಗ ನೋಡಿ, ಇವಾಗ ಒಂದು ಅರ್ಧ ನಾನು ಕಲಸಿಟ್ಟಿರೋ ಅಂಥ ಚಿಕನಲ್ಲಿ ಅರ್ಧ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಬ್ರೆಡ್ ಜೊತೆಲೇ ಪೇಸ್ಟ್ ಮಾಡ್ಕೋಬೇಕು. ಫಸ್ಟು ಪುಡಿ ಮಾಡ್ಕೊಂಡು ಅದ್ರ ಜೊತೆಗೆ ಚಿಕನ್ ಹಾಕ್ಕೊಂಡು ಎಲ್ಲ ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಆಗುತ್ತೆ. ಇವಾಗ ನಾವು ಮಿಕ್ಸಿಲಿ ದೊಡ್ಡದ್ರಲ್ಲಿ ಹಾಕಿದ್ರೆ ನೀಟಾಗಿ ಆಗುತ್ತೆ. ನಾನು ಜ್ಯೂಸರ್ ಮಿಕ್ಸರಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಬ್ರೆಡ್ ಪುಡಿಯೆಲ್ಲ ಹಾಗೆ ಇತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸಿಂಗ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿ ನಾನು ಉಂಡೆಗಳನ್ನ ಈ ರೀತಿ ತೆಳುವಾಗಿ ಸ್ವಲ್ಪ ಅಂದರೆ ವಡೆ ಬರುತ್ತೆ ನೋಡಿ, ವಡೆ ಮಾಡ್ತೀವಲ್ಲ ಅದೇ ಟೈಪಲ್ಲಿ ನಾವು ತಟ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಈ ರೀತಿ ಬೇಡ ಅಂದರೆ ನೀವು ಒಂದು ದೊಡ್ಡ ತಟ್ಟೆಗೆ ಫುಲ್ ಎಲ್ಲ ಹಾಕಿ ಕ್ಲೀನಾಗಿ ಕಟ್ ಮಾಡ್ಕೋಬೋದು. ಯಾವ ಸೈಜ್ ಬೇಕು, ಯಾವ ಡಿಸೈನ್ ಬೇಕಾಗಿ ನೀವು ಕಟ್ ಮಾಡ್ಕೋಬೋದು. ನಾನು ಸುಮ್ಮನೆ ಈ ರೀತಿ ಉಂಡೆಗಳಾಗಿ, ಅಂದರೆ ಒಂದು ಸಿಂಪಲ್ಲಾಗಿ ಬೇಗನೂ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಅದನ್ನು ಎತ್ತಿಟ್ಬಿಟ್ಟು ಒಂದು ಪ್ಲೇಟ್ಗೆ ನಾನು ಒಂದೇ ಒಂದು ಮೊಟ್ಟೆ ಆದರೆ ಸಾಕಾಗುತ್ತೆ, ಅದೇ ಉಳಿದೋಗುತ್ತೆ. ಇವಾಗ ಒಂದು ಚಿಟಿಕೆಯಷ್ಟು ಖಾರದ ಪುಡಿ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಥರ ಮಾಡ್ಕೋಬೇಕು. ಇವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಏಕೆಂದರೆ ನಾವು ಈ ಉಂಡೆಗಳ್ನ ಇದರಲ್ಲಿ ಅದ್ದಿ ಬೈಂಡಿಂಗ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ, ನಾನು ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈಗ ಒಂದೊಂದೇ ತೊಗೊಂಡು ಆ ಮೊಟ್ಟೆ ಒಳಗೆ ಅದ್ದಿ ಮತ್ತೆ ನಾವು ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೀನಿ. ಅಂದರೆ ನಾನು ಸ್ವಲ್ಪ ಬ್ರೌನ್ ಕಲರು ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೀನಿ. ನೀವು ವೈಟು ಅಥವಾ ಎಲ್ಲೋ ಆ ಥರ ಯಾವ್ದು ಬೇಕಾದ್ರೂ ತೊಗೋಬೋದು. ಆವಾಗ ನಿಮಗೆ ಕಲ್ಲರು ಅಷ್ಟೇ ಡಿಫ್ರೆಂಟಾಗೇ ಬರುತ್ತೆ. ಬೈಂಡಿಂಗು ನೀಟಾಗಿ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೋಬೇಕಾಗುತ್ತೆ. ಏಕೆಂದರೆ ನಾವು ಮಾಡಿದ ತಕ್ಷಣವೇ ನಾವು ಹಾಕ್ಬಿಟ್ರೆ ಎಣ್ಣೆ ಒಳಗೆ ಅದೆಲ್ಲ ಬೈಂಡಿಂಗ್ಸ್ ನೀಟಾಗಿ ಆಗಿರಲ್ಲ, ಎಲ್ಲ ಬಿಟ್ಕೊಬಿಡುತ್ತೆ. ಅದಕ್ಕೋಸ್ಕರ ನಾವು ನೀಟಾಗಿ ಬೈಂಡಿಂಗ್ ಆಗಬೇಕು. ಏಕೆಂದರೆ ನಾವು ಬ್ರೆಡ್ ಕ್ರಮ್ಸಲ್ಲಿ ನೀಟಾಗಿ ಬೈಂಡಿಂಗ್ ಆಗಿದ್ದರೆ ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಎಲ್ಲ ಮೇಲ್ಗಡೆ ಹೊರಟೋಗ್ಬಿಡುತ್ತೆ, ಮತ್ತು ಒಳಗಡೆ ಮಾಮೂಲಿ ಮೆತ್ತ ಮೆತ್ತಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ಅಂದರೆ ಕಟ್ಲೆಟ್ ಅಂದರೆ ಬೇರೆ ಬೇರೆ ಕಟ್ಲೆಟ್ ಎಲ್ಲ ಮಾಡ್ತಾಯಿರ್ತೀವಿ ನಾವು. ಚಿಕನ್ನಲ್ಲಿ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಈಗ ಈ ರೀತಿ ಎಲ್ಲ ನಾನು ಒಂದು ಪ್ಲೇಟ್ಗೆ ಮಾಡಿ ಎತ್ತಿಟ್ಕೋತೀನಿ. ಆವಾಗ ನೀಟಾಗಿ ಬೈಂಡಿಂಗ್ ಆಗಿರುತ್ತೆ ನೋಡಿ. ಇವಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದರೆ ನಾವು ಮಾಡೋವಾಗ ಬೇಗ ಬೇಗ ಮಾಡಿ ಕೊಟ್ಬಿಡ್ಬೋದು. ಅದಕ್ಕೋಸ್ಕರ ಇವಾಗ ಒಂದು ಗ್ಯಾಸ್ ಹಚ್ಬಿಟ್ಟು ಒಂದು ಪ್ಯಾನ್ಗೆ ನಾನು, ಅಂದರೆ ನಾನು ಎಣ್ಣೆಲಿ ಕರೀತಾ ಇಲ್ಲ, ಕೆಲವು ಬೇಕು ಅಂದರೆ ಎಣ್ಣೆಲೂ ಕರ್ಕೋಬೋದು. ಬಟ್ ಅದಕ್ಕಿಂತ ನಾನು ಈ ಕಟ್ಲೆಟ್ ಮಾಡೋದ್ರಿಂದ ಇದೇ ರೀತಿ ಮಾಡೋದಲ್ವ, ಅದಕ್ಕೋಸ್ಕರನೂ ಸ್ವಲ್ಪ ಎಣ್ಣೆಲೇ ನಾನು ಮಾಡ್ತಾಯಿದ್ದೀನಿ. ತುಂಬ ಆಯಿಲ್ ಇಷ್ಟಪಡೋಲ್ಲ ಕೆಲವರು, ಅದಕ್ಕೋಸ್ಕರ. ಅಂದರೆ ನಾವು ಸ್ವಲ್ಪ ತೆಳುಗೆ ತಟ್ಕೊಂಡಿರೋದ್ರಿಂದ ಬೇಗನೂ ಬೇಯುತ್ತೆ. ಇವಾಗ ಒಂದೊಂದೇ ಒಂದೊಂದೇ ಅಂದರೆ ಅದು ನಾವು ಆಯಿಲ್ ಎಷ್ಟು ಹಾಕ್ಕೊಂಡಿರ್ತೀವೋ ಅದ್ರ ಮೇಲೆ ನಾವು ಅಷ್ಟಕ್ಕೆ ಮಾತ್ರ ನಾವು ಹಾಕ್ಕೋಬೇಕಾಗುತ್ತೆ. ಅತಿ ಒಂದ್ರ ಮೇಲೆ ಒಂದೆಲ್ಲ ಹಾಕ್ಬಾರ್ದು, ಹಿಂಗೆ ಬಿಡಿ ಬಿಡಿಯಾಗಿ ಹಾಕ್ಕೊಂಡ್ರೆ ಸಾಕು. ಅಂದರೆ ಒಂದು ಇದನ್ನು ಮೀಡಿಯಮ್ ಫ್ಲೋಲಿ ಉರಿ ಇಟ್ಕೊಂಡು ನಾವು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಎಣ್ಣೆ ತುಂಬ ಕಾದರೆ ಸೀದೆ ಹೋಗ್ಬಿಡುತ್ತೆ. ಏಕೆಂದರೆ ನಾವು ಬ್ರೆಡ್ ಕ್ರಮ್ಸು ಬೇಗ ಕಲ್ಲರೇ ಚೇಂಜ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ಒಂದು ಸೈಡು ಬೆಂದಿದೆಯಲ್ಲ, ಅದನ್ನು ನಾನು ಟರ್ನ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಮತ್ತು ಬ್ರೆಡ್ ಕ್ರಾಮ್ಸು ಬ್ರೌನ್ ಕಲರ್ ಅಲ್ವಾ, ಸ್ವಲ್ಪ ಕಲರು ಚೇಂಜ್ ಆಗುತ್ತೆ. ನೀವು ವೈಟ್ ಕಲರ್ ಹಾಕಿದ್ರೆ ಸ್ವಲ್ಪ ಕಲರು ಇನ್ನೂ ಚೆನ್ನಾಗಿ ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಹಾಕ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಇದನ್ನು ಫುಲ್ಲು ಲೋ ಫ್ಲೇಮ್ ಮಾಡಿ ಗ್ಯಾಸ್ನ ಇವಾಗ ಎಲ್ಲದನ್ನೂ ಎತ್ತಿಟ್ಕೋತಾ ಇದ್ದೀನಿ. ಅಂದರೆ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಫಾಸ್ಟಾಗಿ ಆಗೋವಂಥ ರೆಸಿಪಿ ಇದು. ಈಗ ಅದನ್ನೆಲ್ಲ ಎತ್ತಿಟ್ಕೊಂಡು ಮತ್ತೆ ನಾನು ಬೇರೆ ಇರೋದನ್ನ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ರೆಡಿಯಾಗಿದೆ. ಸಾಸ್ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.